ಬೆಂಗಳೂರಿನಲ್ಲಿ ರಾತ್ರಿ ಸುರಿದ ಮಳೆಗೆ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಮುಂಗಾರು ಆರಂಭದಲ್ಲೇ ಹಲವೆಡೆ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಗರದ ಹಲವು ಕಡೆ ಗಾಳಿ ಮಳೆಗೆ ಧರೆಗೆ ಸಾಕಷ್ಟು ಮರಗಳು ಉರುಳಿ ಹೋಗಿವೆ. ಬೆಂಗಳೂರು ಸೇರಿ ಎಂಟು ಜಿಲ್ಲೆಗಳಲ್ಲಿ ಮಳೆ ಆರ್ಭಟ ಸಾಧ್ಯತೆ ಇದೆ. ಈ ಬಗ್ಗೆ ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆಯನ್ನ ಕೊಟ್ಟಿದೆ. ನಗರದ ಹಲವು ಕಡೆ ಗಾಳಿ ಮಳೆ ಗಮನಿಸ್ತಾ ಹೋಗೋದಾದ್ರೆ ಮಳೆ ಆರ್ಭಟ ಬೆಂಗಳೂರಿನಲ್ಲಿ ಜೋರಾಗಿದೆ. ಬೆಂಗಳೂರು ಗ್ರಾಮಾಂತರ, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ದಕ್ಷಿಣ ಕನ್ನಡ ಹಾಗೆಯೇ ಉತ್ತರ ಕನ್ನಡದಲ್ಲಿ ಭಾರಿ ವರ್ಷಧಾರೆ ಆಗುವಂತ ಸಾಧ್ಯತೆ ಇದೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಭಾಗದಲ್ಲಿ ಮಳೆ ಆಗಿದೆ ಅದನ್ನು ಕೂಡ ಮುಂದಿನ ಹಂತದಲ್ಲಿ ನಾವು ನಿಮಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಸಾಕಷ್ಟು ಕಡೆಗಳಲ್ಲಿ ಅಬ್ಬರದ ವರ್ಷಧಾರೆ ಆಗಿದೆ. ಬೆಂಗಳೂರು ಸೇರಿ ಎಂಟು ಜಿಲ್ಲೆಗಳಲ್ಲಿ ಮಳೆ ಜೋರಾಗಿರುತ್ತೆ, ಮುಂಗಾರು ಆರ್ಭಟ ಜೋರಾಗಿರುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ರೈತರ ಮೊಗದಲ್ಲಿ ಮಂದಹಾಸ. ಕಾರಣ ಅಂತ ಹೇಳಿದ್ರೆ ಮಳೆ ಬರ್ತಾ ಇದೆ, ಖುಷಿ ಆಗ್ತಾ ಇದೆ, ಬೆಳೆ ಬೆಳಿಬಹುದು ಅಂತ ಹೇಳಿ ಪ್ಲಾನ್ಗಳನ್ನ ಹಾಕೊಂಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಬಾರಿ ಎಷ್ಟರ ಮಟ್ಟಿಗೆ ಬರ ಇತ್ತು. ಹೊರಮಾವು ಏಳು ಸೆಂಟಿಮೀಟರ್, ವಿದ್ಯಾಪೀಠ ಆರು ಪಾಯಿಂಟ್ ಮೂರು ಸೆಂಟಿಮೀಟರ್, ಕೊಡಿಗೇನಹಳ್ಳಿ ಆರು ಸೆಂಟಿಮೀಟರ್, ಹೇರೋಹಳ್ಳಿ ಐದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್, ಹಾಗೆಯೇ ಹೊರಮಾವಿನಲ್ಲಿ ಏಳು ಸೆಂಟಿಮೀಟರ್ ಮಳೆಯಾಗುತ್ತೆ. ವಿದ್ಯಾಪೀಠದಲ್ಲಿ ಆರು ಪಾಯಿಂಟ್ ಮೂರು ಸೆಂಟಿಮೀಟರ್, ಹಂಪಿನಗರದಲ್ಲಿ ಆರು ಪಾಯಿಂಟ್ ಎರಡು ಸೆಂಟಿಮೀಟರ್, ಕೊಡಿಗೆಹಳ್ಳಿಯಲ್ಲಿ ಆರು ಸೆಂಟಿಮೀಟರ್, ಹೇರೋಹಳ್ಳಿಯಲ್ಲಿ ಐದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್, ಹಾಗೆಯೇ ಜಕ್ಕೂರಿನಲ್ಲಿ ಐದು ಪಾಯಿಂಟ್ ಆರು ಸೆಂಟಿಮೀಟರ್, ನಾಗೇನಹಳ್ಳಿಯಲ್ಲಿ ಐದು ಪಾಯಿಂಟ್ ಮೂರು ಸೆಂಟಿಮೀಟರ್, ಯಲಹಂಕದಲ್ಲಿ ಐದು ಪಾಯಿಂಟ್ ಮೂರು ಸೆಂಟಿಮೀಟರ್ ಮಳೆಯಾಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಅಬ್ಬರದ ವರ್ಷಧಾರೆ ಆಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಕಂಡು ಬರ್ತಾ ಇದೆ. ದೊಡ್ಡ ಅವಾಂತರವನ್ನ ಬೆಂಗಳೂರು ಎದುರಿಸಬೇಕಾಗತ್ತೆ. ಎಸ್, ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಮಳೆ ಬಂದ್ರೆ ಬೆಂಗಳೂರಿನಲ್ಲಿ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಆದ್ರೆ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆಯಾಗುವಂತ ಹವಾಮಾನ ಮಳೆ ಆಗುತ್ತೆ ಅಂತೇಳಿ ಹವಾಮಾನ ಇಲಾಖೆಯವರು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವೆಲ್ಲ ಭಾಗದಲ್ಲಿ ಮಳೆ ಆಗಬಹುದು, ಹಾಗೇನೆ ನಿನ್ನೆ ರಾತ್ರಿ ಸುರಿದಂತ ಮುಂಗಾರು ಮಳೆ ಬೆಂಗಳೂರಿನಲ್ಲಿ ಯಾವ ರೀತಿಯಾದಂತಹ ಅವಾಂತರವನ್ನ ಸೃಷ್ಟಿ ಮಾಡಿದೆ?
ಆ ಸಂಪತ್, ಖಂಡಿತವಾಗೂ ಬೆಂಗಳೂರಿಗೆ ಮುಂಗಾರು ಮಳೆ ಪ್ರವೇಶ ಆಗಿದೆ. ಇಡೀ ಕರ್ನಾಟಕದಲ್ಲಿ ಮಳೆ ಅಬ್ಬರ ಆ ಸಾಕಷ್ಟು ರೀತಿಯಲ್ಲಿ ಸುರಿಸ್ತಾ ಇರುವಂತದ್ದು. ಅದೇ ರೀತಿಯಾಗಿ ಕಳೆದ ರಾತ್ರಿ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆ ಆಗಿದ್ದು, ಇಡೀ ಬೆಂಗಳೂರು ಅಂದ್ರೆ ಅಲ್ಲಲ್ಲಿ ಮಳೆ ಆಗುವಂತ ಸಂಭವ ಇರ್ತಾ ಇತ್ತು. ಆದ್ರೆ ಇಡೀ ಬೆಂಗಳೂರಿಗೆ ಧಾರಾಕಾರವಾಗಿ ಮಳೆ ಸುರಿದಿರುವಂತಹ ಕಾರಣದಿಂದಾಗಿ ಆ ಗಾಳಿ ಮಳೆಗೆ ಬಿರುಗಾಳಿ ಸಹಿತವಾಗಿ ಗುಡುಗು ಮಿಂಚು ಸಹಿತವಾಗಿ ಸುರಿದಂತಹ ಮಳೆಯಿಂದಾಗಿ ಸಾಕಷ್ಟು ಭಾಗದಲ್ಲಿ ಮರಗಳು ನೆಲಕ್ಕೆ ಉರುಳಿವೆ ಎನ್ನುವಂತ ನಿಟ್ಟಿನಲ್ಲಿ ಬಿಬಿಎಂಪಿ ಮಾಹಿತಿ ಕೊಡ್ತಾ ಇದೆ. ಜೊತೆಗೆ ಬೆಸ್ಕಾಂ ಅಧಿಕಾರಿಗಳು ಕೂಡ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು. ಕೆಲವೊಂದ್ ಕಡೆ ವಿದ್ಯುತ್ ಕಂಬಗಳು ಧರೆಗುಳಿದಿರುವ ಒಂದು ಘಟನೆ ಘಟನೆಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. ಜೊತೆಗೆ ಆ ಕಂಬಗಳು ವಾಲಿ ಪಕ್ಕಕ್ಕೆ ವಾಲಿರುವಂತಹ ಘಟನೆಗಳು ಕೂಡ ಸಾಕ್ಷಿ ಆಗ್ತದೆ. ಇದೆಲ್ಲಕ್ಕೂ ಕೂಡ ಪ್ರಮುಖ ಕಾರಣ ಆಗಿರುವಂತದ್ದು ಆ ನಿನ್ನೆ ಸುರಿದಂತಹ ಧಾರಾಕಾರವಾದಂತಹ ಮಳೆ ಜೊತೆಗೆ ಗುಡುಗು ಮಿಂಚು ಗಾಳಿ ಬಿರುಗಾಳಿ ಸಹಿತ ಇದ್ದಂತಹ ಕಾರಣದಿಂದಾಗಿ ಈ ರೀತಿಯಾದಂತಹ ಒಂದು ಘಟನೆಗಳು ನಡೆದಿವೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ಎಲ್ಲೆಲ್ಲಿ ಈ ರೀತಿಯಾದಂತಹ ಒಂದು ಘಟನೆಗಳು ನಡೆದಿದ್ದವು ಅವೆಲ್ಲವನ್ನೂ ಕೂಡ ಸರಿಪಡಿಸುವಂತ ಕೆಲಸ ಬೆಸ್ಕಾಮು ಸೇರಿದಂತೆ ಮರಗಳು ಬಿದ್ದಿರುವಂತಹ ಭಾಗದಲ್ಲಿ ಆ ಮರಗಳನ್ನ ತೆರವು ಮಾಡ್ಲಿಕ್ಕೆ ಬಿಬಿಎಂಪಿ ಅರಣ್ಯ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಒಟ್ಟಾರೆ ಈ ಒಂದು ಮಳೆ ಎನ್ನುವಂಥದ್ದು ಏನಿದೆಯೋ ಇನ್ನೂ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಬೆಂಗಳೂರು ಸೇರಿದಂತೆ ರಾಜ್ಯದ ಸಾಕಷ್ಟು ಭಾಗದಲ್ಲಿ ಮಳೆ ಆಗುವಂತಹ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿರುವಂತದ್ದು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಭಾಗದಲ್ಲಿ ಭಾರೀ ಮಳೆ ಸಾಧ್ಯತೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿಯನ್ನ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಕಳೆದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ನಗರದ ಆ ಒಂದು ಅಂದ್ರೆ ಸಿಟಿಯಲ್ಲಿ ಯಾವ್ಯಾವ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಂದ್ರೆ ರಾತ್ರಿ ಸುರಿದಂತಹ ಮಳೆ ಎಷ್ಟು ಒಂದು ಸೆಂಟಿಮೀಟರ್ ಆಗಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೊರವ ಹೊರಮಾವು ಏಳು ಸೆಂಟಿಮೀ ಏಳು ಸೆಂಟಿಮೀಟರ್ ಮಳೆ ಆದ್ರೆ ವಿದ್ಯಾಪೀಠ ಆರು ಪಾಯಿಂಟ್ ಮೂರು ಸೆಂಟಿಮೀಟರ್ ಮಳೆ ಆಗಿದೆ. ಹಂಪಿ ನಗರ, ಕೊಡಿಗೆಹಳ್ಳಿ, ಏರೋಹಳ್ಳಿ, ದೊಡ್ಡನಕುಂತಿ, ಜಕ್ಕೂರು, ನಾಗೇನಹಳ್ಳಿ, ಯಲಹಂಕ, ಆರ್ ಆರ್ ನಗರ ಈ ಒಂದು ವಲಯದಲ್ಲಿ ಧಾರಾಕಾರವಾದಂತಹ ಮಳೆ ಸುರಿದಿದೆ. ಜೊತೆಗೆ ಇವತ್ತು ಕೂಡ ಮಧ್ಯಾಹ್ನದ ಬಳಿಕ ಧಾರಾಕಾರವಾದಂತಹ ಮಳೆ ಬರುವಂತಹ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಸಂಪತ್.
ಮಂಜುನಾಥ್, ಇನ್ನೊಂದ್ ಕಡೆಯಲ್ಲಿ ಈ ಈಗ ಮಳೆ ಬರ್ತಾ ಇದೆ, ಕೆಲವೊಂದಿಷ್ಟು ಕಡೆಗಳಲ್ಲಿ ಅವಾಂತರಗಳು ಕೂಡ ಸೃಷ್ಟಿ ಆಗ್ತಾ ಇದೆ. ಬಿಬಿಎಂಪಿ ಯಾವ ರೀತಿ ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ ಅಂತ ಹೇಳಿ.
ಆ, ಸಂಪತ್, ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ ಮಾತ್ರ ಎಚ್ಚೆತ್ಕೊಳ್ತಾರೆ ಬಿ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಏನಿರುತ್ತೋ ಆ ಒಂದು ಮಾಹಿತಿ ತಕ್ಕಾಗೆ ಈ ಬಾರಿಯೂ ಕೂಡ ಅದೇ ರೀತಿಯಾದಂತಹ ಒಂದು ವರ್ತನೆ ಬಿಬಿಎಂಪಿ ಅಧಿಕಾರಿಗಳು ಮುಂದುವರೆದ ಭಾಗವಾಗಿ ತೋರಿಸ್ತಿದ್ದಾರೆ. ಮಳೆ ಆದಾಗ ಮಾತ್ರ ಎಚ್ಚೆತ್ತುಕೊಳ್ಳುವಂತಹ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದು, ಎಲ್ಲೆಲ್ಲಿ ರಾಜಕಾಲುವೆಗಳಿರ್ತಾವೋ, ಎಲ್ಲಿ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗುತ್ತೋ, ಜೊತೆಗೆ ರಸ್ತೆ ಗುಂಡಿಗಳು ಎಲ್ಲಿ ಬಿದ್ದಿರ್ತವೋ ಅವೆಲ್ಲವನ್ನೂ ಕೂಡ ಸದ್ಯಕ್ಕೆ ಸರಿಪಡಿಸುವಂತ ಕೆಲಸ ಮಾತ್ರ ಮಾಡ್ತಿದ್ದಾರೆ. ಜೊತೆಗೆ ಈ ಬಾರಿ ವಿಶೇಷವಾಗಿ ರಾಜಕಾಲುವೆಗಳು ತುಂಬಿ ಹರಿಯುವಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ರಾಜಕಾಲುವೆಗಳು ತುಂಬಿ ಹರಿತಾವೋ, ಎಲ್ಲೆಲ್ಲಿ ಅವಾಂತರಗಳು ಸೃಷ್ಟಿ ಮಾಡ್ತಾವೋ ಆ ಒಂದು ಭಾಗಗಳನ್ನ ನೂರ ಇಪ್ಪತ್ತು ಕಡೆ ಗುರುತಿಸಿರುವಂತಹ ಪಾಲಿಕೆ ಅಲ್ಲಿ ಸೆನ್ಸಾರ್ ಅನ್ನ ಅಳವಡಿಕೆ ಮಾಡಿರುವಂತದ್ದು ಈ ಬಾರಿಯಾದಂತಹ ಈ ಬಾರಿ ಒಂದು ಮಾಡಿರುವಂತಹ ವಿಶೇಷವಾಗಿರುವಂತಹ ಒಂದು ಕ್ರಮ. ಎಲ್ಲಿ ಸೆನ್ಸಾರ್ ಅಳವಡಿಕೆ ಮಾಡಿರ್ತಾರೋ ರಾಜಕಾಲುವೆಗಳು ತುಂಬಿದ ತಕ್ಷಣ ಆ ಒಂದು sensor K S N D M ಸಿಗೆ ಮಾಹಿತಿಯನ್ನ ಕೊಡುತ್ತೆ. ಆ ಮಾಹಿತಿ ತಕ್ಕಾಗೆ ಬಿಬಿಎಂಪಿ ಅಧಿಕಾರಿಗಳಿಗೆ ಈ ಒಂದು ಭಾಗದಲ್ಲಿ ರಾಜಕಾಲುವೆ ತುಂಬಿ ಹರಿತಾ ಇದೆ, ಅದನ್ನ ಸರಿಪಡಿಸುವಂತ ಕೆಲಸ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ K S N D M C ಅಧಿಕಾರಿಗಳು ಬಿಬಿಎಂಪಿಗೆ ಮಾಹಿತಿ ರವಾನೆ ಆಗ್ತಿದ್ದಂಗೆ ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಅಲ್ಲಿ ಅವಾಂತರ ಸೃಷ್ಟಿ ಆದ್ರೆ ಅಥವಾ ಆ ಆ ಒಂದು ರಾಜಕಾಲುವೆ ತುಂಬಿ ಮನೆಗಳಿಗೆ ನೀರ ಏನಾದ್ರೂ ಹರಿಯುವಂತ ಕೆಲಸ ಆದ್ರೆ ಅದನ್ನ ಕೂಡಲೇ ಸರಿಪಡಿಸುವಂತಹ ಕೆಲಸ ಸದ್ಯ ಈ ಬಾರಿಯ ಒಂದು ವಿಶೇಷವಾದಂತಹ ಕ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದನ್ನ ಹೊರತುಪಡಿಸಿ ಇನ್ನೂ ಬಾ ಸಾಕಷ್ಟು ರೀತಿಯಾದಂತಹ ಒಂದು ಕ್ರಮವನ್ನ ಈ ಬಾರಿಯ ಮಳೆ ಅನಾಹುತಗಳನ್ನ ತಡೀಲಿಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಸದ್ಯಕ್ಕೆ ಒಂದು ತಯಾರಿಯನ್ನ ಮಾಡಿಕೊಳ್ತಿದ್ದಾರೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.